ಇವ ಏನು ಕೆಲಸ ಇವ, ಒಟ್ಟ ಮುಗಿಯವಲ್ದು, ಮಾಡಿ ಮಾಡಿ ಸಾಕಾತು. ಹನ್ನೆರಡು ಗಂಟೆ ಆತು, ಈಗಿನ್ನ ಅಡ್ಗಿದ್ ಮುಗೀತು. ಇನ್ನ ಕಸ ಬಾಂಡೆ ಒಗ್ಯಾನ ಸಗಣಿ, ಅಯ್ಯೋ ಇವ ಮತ್ತು ಆಕಳಿಗೆ ಹೋಗಿ ಮೇವು ತರ್ಬೇಕು. ನನ್ನ ಗಂಡಗ ಒಂದು ಹೊರಿ ಮೇವು ತಂದು ಇಡಂದ್ರ ಎಲ್ಲಿ ಹೋಗೈತೆ ನೋಡಿ ಹರಗೆ ಆಡಾಕ, ಎಲ್ಲಿ ಹೊಕ್ಕತೆ ಏನ, ಮನಿಗೆ ಹತ್ಲಂಗೆ ಹೊಕ್ಕತ್ ನೋಡು, ತಿನ್ನಾಕಟ್ಟ ಮನಿ ನೆನಪಕತ್ತವಂಗ. ಬರ್ಲಿ ಮನಿಗೆ ಬರ್ಲಿ ಮಾಡ್ತಾನ ಅವ್ನು. ಈಕಿನ ಮತ್ತೆ ಅದಾಳ ಮನ್ಯಾಗ ಒಂದಿಟ್ಟು ಏನಾರ ಮಾಡ್ತಾಳಪ್ಪ ಕೆಲಸ, ಒಂದಿಟ್ಟು ಕಸ ಹೊಡಿದು ಇಲ್ಲ ಏನಾರ ಅಡ್ಗಿದ್ ಮಾಡೋ ಮುಂದೆ ಏನಾರ ಒಂದಿಟ್ಟು ಸಹಾಯ ಮಾಡ್ತಾಳಂದ್ರ ಹ್ಞೂ ಕೇಳ ಬೇಡ ನೀವು. ಬೆಲ್ಲ ಹೊಡಿ ಕಲ್ಲಿಂಗ ಬರೀ ಕುಂದ್ರದಂತ ಮಾಡ್ತಾಳ ನೋಡು. ಬಾಕ್ಲ ಬಿಟ್ರೆ ಒಳಗೆ ಕುಂದ್ರದು, ಒಳಗೆ ಬಿಟ್ರೆ ಬಾಕಲ್ದಾಗ ಕುಂದ್ರದು, ಇಲ್ಲ ಹಿತ್ತಲ್ದಾಗ ಕುಂದ್ರದು, ಕುಂದ್ರದು ಒಂದ ಕೆಲಸ ನೋಡು. ಒಂದ್ ಕೆಲಸ ಮಾಡ್ಲೇನ್ಲೆ ಜೈ ನಾನು ಅಂತ ಒಂದ್ ಮಾತು ಕೇಳೋದಿಲ್ಲ. ಎಲ್ಲಿ ಹೋದ್ರು ನಾವು ಒಬ್ಬಕ್ಕೆ ಮಾಡಿ ಸಾಯ್ಬೇಕು. ಅಲ್ಲೇ ನಮ್ಮ ನಾದ್ನಿ ಮನೆಗೆ ಹೋಗೇನವ ಒಂದ್ ಎರಡು ದಿನ ಸುಮ್ಮನೆ ಕುಂತ್ರಾತೇನು ಹಾರೆ ಮಾಡ್ಲಂಗ ಅಂತೇಳಿ ನಾ ಹೋದ್ರ ನಮ್ಮ ಅತ್ತೆ ತಿಳಿದೆ ಬೆನ್ನಿಗೆ ಹತ್ತಿದ ಬೇತಾಳದಂಗ ನಾನು ಜೋಡಾಗಿ ಬಂದಿತ್ತು. ಒಂದೀಟು ಕುಂತು ಕೊಡ್ಲಿಲ್ಲ ನೋಡ್ ನಾನು. ನಿಮ್ ಚಿಗೋಗ ಹಾರೆ ಬಾಳಕತ್ತೆ ಜೈ, ಅದನ್ನ ಮಾಡ್ಲಿ, ನಿಮ್ ಚಿಗೋಗ ಹಾರೆ ಬಾಳಕತ್ತೆ ಜೈ, ಇದನ್ನ ಮಾಡ್ಲಿ ಅಂತೇಳಿ ಎಲ್ಲ ನನ್ನ ಕಡೆನ ಮಾಡಿಸ್ತ ನೋಡಿ ಇವ ಹಾಳಾದ ಮುದುಕಿ. ಈಗ ಹೋಗೈತಿಗ, ಎಲ್ಲಿ ಹೋಗ್ಯಾಳ? ಎಂಟುವರೆಗೆ ಒಂದ್ ಎರಡು ರೊಟ್ಟಿ ತಿಂದು ಹೋಗ್ಯಾಳ. ಈಗ ಬಿಸಿ ಬಿಸಿ ಮಾಡು ಮುಂದ ಮತ್ತೆ ಬರ್ತಾಳ ನೋಡ್ರಿ ಈಗ. ಜಯ್ಯೇ ಏನ್ ಮಾಡಿಲೇ ಹೊಟ್ಟತತಿ, ನೀರ್ ಕೊಡು ಊಟಕ್ಕ ಅಂತೇಳಿ.
ಜಯಿ ಏನ್ ಮಾಡಾತಿಲೆ? ಕಸ ಹೊಡಿಯತ್ತೇನ? ಹ್ಮ್, ಕಸ ಆಮೇಲೆ ಹೊಡಿಯಂತೆ, ಚಂದ ಮಠ ಟೇಮ್ ಐತಿನ ಹೊಡಿಯಂತೆ. ಒಂದಿಟ್ಟು ನನಗ ಇದನ್ನ ಹಾಕೊಡ್ಲೆ ತಿನ್ನಾಕೇನಾರ ಊಟಕ್ಕೆ ಹಚ್ಕೊಡು, ಹೊಟ್ಟಿ ಬಾಳ ಹತ್ತತ್ಲೆ.
ಹೇಳಿಲ್ಲ ಹೇಳಿಲ್ಲ ನಾನು ಹೇಳಿದ್ನಿಲ್ಲ ಹಂಗಾತ. ನಮಗ್ ಗೊತ್ತು, ನಮ್ ದೇವ್ರ ಸತ್ಯ ನಮಗ ಗೊತ್ತು. ಈಗ ಬರ್ತಾಳ ಅಂತೇಳಿ ಅನ್ನಾಕತ್ತಿದ್ನಿ, ಇನ್ನ ಬಾಯನ್ ಮತ್ತೆ ಬಾಯಾಗೈತಿ, ಬಂದ್ ಕೇಳೇ ಬಿಟ್ಲು ನೋಡು, ಊಟಕ್ಕೆ ಹಚ್ಚಿ ಕೊಡ್ಲಿ ಹೊಟ್ಟೆ ಹಸ್ತತಿ ಅಂತೇಳಿ.
ಏನ್ಲೇ ಗುನುಗುನು ಅತ್ತಾಗಳೇನ ಮಾತಾಡಕತ್ತಲ್ಲ? ನಾ ಏನ್ ಹೇಳಿ ನಿನಗ? ಕಸ ಆಮೇಲೆ ಹೊಡಿಯಂತೆ, ಇನ್ನ ಚಂದ ಮಠ ಟೇಮ್ ಐತಿ, ಚಂದ ಮಠ ಏನ್ ಮಾಡ್ತಿ ಮಾಡ್ಕೊಳ್ಳುವಂತೆ ಕಸ ಬಾಂಡೆ ಅಂತ ಹೇಳಿ. ನನಗೀಗ ಮೊದ್ಲ ಊಟಕ್ಕೆ ಹಚ್ಕೊಡ್ಲೆ, ಹೊಟ್ಟಸ್ತತಿ.
ಏ ಚಂದ ಮಟ್ಟ ಟೇಮ್ ಐತಿ, ಇದನ್ನೊಂದು ಮಾಡ್ತಾನಿ ಕಸ ಬಾಂಡೆ ಅಂತೇಳಿ ಈಕಿ ಮುಂದೆ ಮಾಡ್ಕೊಂತ ಕುಂತ ಬಿಡ್ತಾನಿ. ಬ್ಯಾರೆ ಏನು ಕೆಲಸ ಇಲ್ಲ ನೋಡ್ ನನಗ, ಕಸ ಬಾಂಡೆ ಯಾಡ ಅದವು. ಈಕಿ ಬೆಲ್ಲವಡಿ ಕಲ್ನಂಗ ಕುಂದಿರ್ತಾಳ ಹಂಗ, ಇತ್ತಾಗಿನ ಕಡ್ಡಿ ಇತ್ತಾಗ ತೆಗೆದು ಇಡ್ಲಂಗ ಮಾತಾಡ್ಕೊಂತ ಕುಂದಿರ್ತಾಳ. ನಾನು ಚನ್ನಿ ಮಟ್ಟ ಹೊರೆ ಮಾಡ್ಕೋಬೇಕಂತ ಚನ್ನಿ ಮಟ್ಟ ಟೇಮ್ ಐತಿ ಮಾಡ್ಕೊಂತೆ ಅಂತ ಈಕಿನ ಈಕಿನ ಮುದುಕಿನ ಮತ್ತ ಬೇಡ ಬೇಡ ಜೇಕ ಕೂಲ್ ಕೂಲ್. ಅತ್ತಿಯಾರ ಹಚ್ಕೊಡ್ತಂತಡ್ರಿ, ಒಂದ್ ಈಟ ಕಸ ಐತ್ರಿ ಇದ್ದ, ಇದನ್ನೊಂದಿಟ್ಟು ಮುಂದಕ್ಕೆ ನುಗ್ಗಿಸಿ ಹಚ್ಕೊಡ್ತಾನಂತಡ್ರಿ. ಮತ್ತೆ ಯಾರ ಮನಿಗೆ ಬಂದ್ರಂದ್ರ ಅಯ್ಯ ಜಯಾಕದ ಕಸಾನ ಹೊಡೆದ್ರದಲ್ವಾ, ಕಸ ಎಲ್ಲ ಹರಿವಿರ್ತತಿ ಮನಿ ತುಂಬಾ ಅಂತೇಳಿ ಮಾತಾಡ್ತಾರ್ರಿ ಅತ್ತಿಯಾರ. ಕಮೆಂಟ್ನ್ಯಾಗ ಸತಿ ಹೇಳಕತ್ತಾರ, ಜಯಕ ಕಸ ಹೊಡಿ ನಿಮ್ಮ ಮನಿ, ಜಯಕ ಕಸ ಹೊಡಿ ನಿಮ್ಮ ಮನಿ ಅಂತೇಳಿ. ಅದಕ್ಕೆ ಅತ್ತಿಯಾರ ಎರಡು ಮಿನಿಟ್ ತಡ್ರಿ, ಇದನ್ನೊಂದಿಟ್ಟು ಕಸ ಅಷ್ಟು ಗೂಡಿಸಿ ಹಚ್ಕೊಡ್ತಾನಂತ ಊಟಕ್ಕೆ.
ಲೇ ಜಯ್ಯೆ, ನಿನಗೀಗರ ಹೇಳಿಲ್ಲ ನಾನು, ನನಗ ಹೊಟ್ಟೆ ಬಾಳ ಹಸ್ತತಿ ಊಟಕ್ಕೆ ಹಚ್ಕೊಡಂತೇಳಿ, ಕಸ ಆಮೇಲೆ ಹೊಡ್ಕೋ ಅಂತ್ಯ. ನಾನು ಮುಂಜಾನ್ಯಾಗ ಒಂದಿಟ್ಟು ರೊಟ್ಟಿ ತಿಂದಿದ್ದು, ಆಮೇಲೆ ಬಾಯಿ ಮುಸುರಿ ಮಾಡಿಲ್ಲ. ಮುದಿಕ್ ಮನ್ಸಾಳದಾಳು ನಮ್ಮ ಅತ್ತಿ, ಎಳೆ ಕೆಳಕ ತಿನ್ನಾಕ ಕೊಡ್ಬೇಕಕಿಗೆ, ಕರೆದು ಕೊಡ್ಬೇಕಕಿಗೆ ಅನ್ನೋದು ಹ್ಮ್ ಅದೇನು ಇಲ್ಲ ನಿನ್ನ ತಲೆಯಾಗ. ಕರೆದು ಕೊಡೋದು ಇರ್ಲಿ, ನಾನ ಬಂದು ಊಟಕ್ಕೆ ಹಚ್ಚಿ ಕೊಡ್ಲಿ ಅಂದ್ರ ಹಚ್ಚಿ ಕೊಡಾಕ ತಯಾರಿರುದಿಲ್ಲ ನೀನು. ಇನ್ನು ನೀನು ಅತ್ತಿಯಾರ ಬರ್ರಿ ಏನಾರ ತಿನ್ಬರ್ರಿ ಅಂತ ಕರೀದ ಕನಸಿನ ಮಾತು ಬಿಡೋದು. ನನ್ ಸೊಸಿ ಕರೆದು ಊಟಕ್ಕೆ ಕೊಡ್ತಾ ಬಿಡು ಅಂತೇಳಿ ಕಾಕೊಂತ ಕುಂತ್ನಿ ಅಂದ್ರ ನಾನು ಚಂದ್ಮಟ ಉಪಸನ ಕುಂದ್ರದ್ ಬಿಡು ನಿನ್ ಕೈಯಾಗ.
ನೋಡ್ರಿ ಮುದುಕಿಂದ ಇನ್ನ ಎಂಟೂವರೆ ಪುಣೆ ಒಂಬತ್ತಾಗಿತ್ತು. ಅವಾಗ ಎರಡು ಬಿಸಿ ಬಿಸಿ ರೊಟ್ಟಿ ರೊಟ್ಟಿ ಹಚ್ಚಿ ಬದ್ನಿಕಾಯಿ ಪಲ್ಯ ಹಚ್ಚಿ ಹೀರಿಕಾಯಿ ಪಲ್ಯ ಹಚ್ಚಿ ಮ್ಯಾಲ ಹಸಿ ಮೆಣಸಿನ್ಕಾಯಿ ಅವನು ಹೆಚ್ಚಿ ಅದ್ರಾಗ ಒಂದಿಟ್ಟು ಉಪ್ಪು ಹಾಕಿ ಹುರಿದು ಕೊಡೋ ನನಗಂದ್ಲು. ಹಂಗೆ ಮಾಡಿ ಕೊಟ್ಟನಿ. ಇನ್ನ ಏನೇನು ಬ್ಯಾಸಿವಿ ತಿನ್ಬೇಕು ಅನ್ಸತ್ ಈಕಿಗೆ ಎಲ್ಲ ಬ್ಯಾಸಿವಿ ತಿಂತಾಳು. ಅದನ್ನ ತಿನ್ನುವಂಗಾಗೈತೆ ನನಗೆ, ಇದನ್ನ ತಿನ್ನುವಂಗಾಗೈತೆ ನನಗಂತೇಳಿ ಎಲ್ಲ ಮಾಡಿಸ್ಕೊಂಡ್ ತಿಂತಾಳು. ಮತ್ತು ನೋಡು ಬಾಯಿ ಮುಸ್ರಿ ಮಾಡಿಲ್ಲಂತ. ಹಾಂ ಎಂಟೂವರೆ ತಿಂದ್ರೆ ಈಗಿನ್ನ ಹನ್ನೊಂದುವರೆ ಆಗೈತಿ. ಎಷ್ಟಾತಿ ಟೈಮ್? ಹ್ಞೂ ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಮೂರು ತಾಸಾತು ಬರೇ. ಇನ್ನು ಊಟದ ಹೊತ್ತ ಸತಿ ಆಗಿಲ್ಲ. ನಾನು ಇನ್ನ ಏನು ತಿಂದಿಲ್ಲ. ಆ ನಾ ಇನ್ನ ಏನು ತಿಂದಿಲ್ಲ, ನೀ ತಿಂದಿನಿ ಅಂತೇಳಿ ಒಂದು ಮಾತು ಕೇಳುದಿಲ್ಲಿಕ್ಕೆ ಮತ್ತೆ ಈಕಿಗೆ ಕರೆದು ಹಚ್ಕೊಡ್ಬೇಕಂತ ನಾನು. ಹಂಗೇನಾರ ಈಕಿಗೆ ಕರೆದು ಅತ್ತಿಯಾರ ತಿನ್ಬರ್ರಿ ಅಂತ ಊಟ ಕೊಡಾಕ್ ನಿಂತ್ನಿ ಅಂದ್ರೆ ನಾನು ಚಂದಿ ಮಠ ಅದೊಂದ ಕೆಲಸ ಮಾಡೋದಕ್ಕತ್ ನಾನು.
ಏನ್ಲೇ ಅದು ಗುನುಗುನು ಏನ ಗುನುಗುನು ಚಾಲು ಮಾಡಿದೆಲ್ಲ, ಕೇಳುವಂಗಾರ ಮಾತಾಡು, ಊಟಕ್ಕೆ ಹಚ್ಚಿಕೊಡ್ಲೆ ಅಂತ ಅಂತಾನೆ ಗುನುಗುನು ಮಾತಾಡ್ಕೊಂತ ನಿಂದಿರ್ತಾಳ ನೋಡು, ಮಕ ಮಕ ನೋಡ್ಕೊಂತ. ಅಂದಂಗ ಏನ್ ಮಾಡಿಲ್ಲ ತಿನ್ನಾಕ, ಏನೈತಿ?
ಅತ್ತಿಯಾರ ಏನ್ ಮಾಡೇನಂತೇಳಿ ನಿಮಗೆ ಗೊತ್ತೈತಿಲ್ರಿ? ರೊಟ್ಟಿ ಮಾಡೇನ್ರಿ, ಪಲ್ಯ ಮಾಡೇನ್ರಿ, ಅನ್ನ ಮಾಡೇನ್ರಿ, ಸಾರು ಮಾಡೇನ್ರಿ, ಮತ್ತಿನ್ನೇನ್ರಿ ಅದನ್ನ ಹಚ್ಚಿ ಕೊಡ್ತಾನಿ.
ಅಲ್ಲಿ ಅದ ರೊಟ್ಟಿ ತಿನ್ನದ ಈಗ ಮುಂಜಾನೆ ಹಚ್ಚಿ ಕೊಟ್ಟಿದ್ದೆಲ್ಲ ಅದ್ನ ತಿನ್ನದನ, ಅದ ಪಲ್ಯನ ಈಗ?
ಹ್ಞೂ ರೀ ಅತ್ತಿಯಾರ. ಅಲ್ರಿ ಅತ್ತಿಯಾರ, ಮತ್ತೇನು ಬ್ಯಾರೆ ಏನ್ ಮಾಡ್ಬೇಕ್ರಿ ಈಗ? ಮುಂಜಾನೆ ಮಾಡಿದ್ದರಿ, ಮುಂಜಾನೆ ಅನ್ನಕ ಈಗ ಮುಗ್ದತ್ರಿ ಅಡ್ಗಿದು, ಈಗ ಮಾಡೇನ್ರಿ ಅದನ್ನೆಲ್ಲಾನು.
ಹೋಗ ಜಯಿ, ಆಗಲೇರ ತಿಂದಿಲ್ಲ ಅದನ್ನ. ಅದೇ ಏನ್ ಒಂದಿಟ್ಟು ಬದ್ನಿಕಾಯಿ ಪಲ್ಯ, ಒಂದಿಟ್ಟು ಹೀರಿಕಾಯಿ ಪಲ್ಯ, ಅದನ್ನ ತಿನ್ನುದನ ಈಗ ಹೊಳ್ಳಿ. ಯವ್ವ ಬ್ಯಾರೆ ಏನಾರ ಮಾಡ್ಬೇಕಿಲ್ಲಲೇ, ಹೊಳ್ಳೆ ಮಳೆ ಅದನ್ನ ತಿನ್ನಾಕ ಬ್ಯಾಸ್ರಕತ್ಲೆ, ಬಾಯಿ ನಾಲಿಗೆ ಒಂಥರ ಇಸ ಇಸ ಆಗ್ಬಿಟ್ಟತಿ, ಏನು ತಿನ್ನಾಕ ಆಗ್ವಲ್ದು. ನೀ ನೋಡಿರ ಮುಂಜಾನಿಗೂ ಅದ, ಮಧ್ಯಾಹ್ನಕ್ಕೂ ಅದ, ರಾತ್ರಿಗೂ ಅದನ್ನ ಮಾಡಿಟ್ಟು ಕುಂತ ಬಿಡ್ತಿ. ಹೆಂಗ ತಿನ್ನುದು ಏನು? ಮೊದ್ಲ ಬಾಯೆಲ್ಲ ನಾಲ್ಗೆಲ್ಲ ಇಸ ಆಗಿ ಏನು ತಿನ್ನಾಕ ಹೋಗ್ವಲ್ದಂತೇಳಿ ನಾ ಕುಂತನಿ, ನೀ ನೋಡಿರ ಅದ್ನ ಹೊಳ್ಳೆ ಮಳೆ ಹಚ್ಚಿ ಕೊಡ್ತೀವ, ಹೆಂಗ ತಿನ್ನುದು ಏನು ಕೂಡ ಹೋಗ್ವಲ್ ನೋಡ್ಲಿ ನನಗಿಲ್ಲಿ ಬಂದಾಗಿಂತ್ರ.
ಅಯ್ಯೋ ಅಯ್ಯೋ ಹಾಳಾತ್ ಮುದುಕಿ ನೋಡಿದ್ರದ್ದು ಬಾಯಿ ಐತೆ ಮತ್ತೇನಾರ ಐತೆ, ಯಾ ಬಾಯ್ಲಿ ಮಾತಾಡ್ತತಿ ಒಯ್ದು ತಿಂದ ತಿಂತ ತಿಂದ ತಿಂತತಿ, ಮಾಡಿ ಕೊಟ್ಟ ಕೊಡ್ತೀನಿ ಮಾಡಿ ಕೊಟ್ಟ ಕೊಡ್ತೀನಿ, ಮತ್ತು ಏನಂತತಿ ಏನು ತಿಂದೇ ಇಲ್ಲ ಅಂತತಿ, ಮತ್ತು ಮ್ಯಾಲ ಬಾಯಿ ಇಸಾಗೈತಂತ ಏನು ಕೂಳು ತಿನ್ನಕ ಆಗ್ವಲ್ದಂತ, ಮತ್ತು ಇಷ್ಟು ದಿನ ತಿಂದಿದ್ದು ಯವ್ವ ಯವ್ವ ಮಾತಾಡೋದು ಈ ಮುದುಕಿಯಿಂದ ಕಲಿಬೇಕು ನೋಡು. ಏನು ಕತಿ ಕಟ್ಟತತಿ, ಏನು ಮಾತಾಡ್ತತಿ, ಅಷ್ಟೆಲ್ಲ ತಿಂತತಿ. ನಿಮ್ಮ ಕಣ್ಣಿದ್ರಿಗಿನ ಕೊಟ್ಟಿಲ್ಲ ನಾ ಈಕಿಗೆ ಮಾಡಿ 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 ಹಂಗ ತಾಸ್ಗೊಮ್ಮೆ ತಾಸ್ಗೊಮ್ಮೆ ತಿಂತಾಳು. ಮತ್ತು ನೋಡಿರ ಬಾಯಿ ಸಾಗೈತಂತ ಇಲ್ಲಿ ಬಂದಾಗಿಂದ ಕೂಳ ಹೋಗ್ವಲ್ದಂತ ಈಕಿಗೆ. ಇನ್ನ ಹೆಂಗ ಕೂಳು ತಿಂತಾಳ ಈಕಿ? ಹ್ಞೂ ಹೋಟೆಲ್ ನಡ್ಸಾಕತ್ತಾನೆ ಇಲ್ಲಿ ಈಕಿ ಮಗ ತಂತಂದು ಹಾಕ್ತಾನು. ನಾನು ತಾಸ್ಗೊಮ್ಮೆ ತಾಸ್ಗೊಮ್ಮೆ ಸ್ಪೆಷಲ್ ಸ್ಪೆಷಲ್ ಮಾಡಿರ್ತಾನೆ ಈಕಿ ಕಣ್ಣು ಮುಂದೆ, ಈಗ ತಿನ್ಕೊಂತ ಕುಂದಿರ್ತಾಳು. ನಂದ ನನಗೆ ರಗಡ್ ಆಗೈತಿಲೆ, ಮತ್ತೆ ಕೂಳ್ ಹೋಗ್ವಲ್ದಂತ ಈಕಿಗೆ. ಇವ ತಿಂದಿದ್ದೆಲ್ಲ ಮತ್ತೆ ನನ್ನ ಬಾಯಿಗೆ ಬ್ಯಾರೇನ ಬರ್ತತಿ, ಏನು ಮಾಡೋಕ್ಕಾಗುಲ್ಲ. ಜಯಕ್ಕ ಕೂಲು ಕೂಲು, ಜಯಕ್ಕ ಕೂಲು ಕೂಲು.
ಅಲ್ಲಲೇ ಜಯ, ನನಗೀಗ ರೊಟ್ಟಿ ತಿನ್ನಕ ಆಗುದಿಲ್ಲ. ಮುಂಜಾನೆ ಅದನ್ನ ತಿಂದನಿ, ಈಗ ಮತ್ತೆ ಹೊಳ್ಳಿ ಅದನ್ನ ತಿನ್ನಂದ್ರ ಆಗುದಿಲ್ಲ. ಬ್ಯಾರೆ ಏನಾರ ಮಾಡ್ಲಿ ಒಂದಿಟ್ಟು, ಬ್ಯಾರೆ ಏನಾರ ಮಾಡು ತಿಂತಾನಂತೆ ಬಿಸಿ ಬಿಸಿದ. ಈಗ ಏನಾರ ಒಂದಿಟ್ಟು ಬಿಸಿ ಬಿಸಿದ್ ಮಾಡು, ಅದನ್ನ ತಿಂತಾನಂತ. ಬೇಕಂದ್ರೆ ಮಧ್ಯಾಹ್ನಕ್ಕೆ ಅನ್ನ ಸಾರು ಉಂತಾನಂತ, ಮತ್ತ ಸಂಜೆಗೆ ನೋಡುವಂತೆ ಏನಾರ ಮಾಡಿಕೊಡುವಂತೆ, ಅವಾಗ ನೋಡುನಂತೆ ಚಾದಾಗ. ಮತ್ತ ರಾತ್ರಿಗೆ ಬೇಕಂದ್ರೆ ಈಗ ಮಾಡಿಲ್ ರೊಟ್ಟಿ ಅವನ ಮುಚ್ಚಿಡು ಡಬ್ಬ್ಯಾಗ ಹಾಕಿ ಮೆತ್ತೋಗ ಇರ್ತಾವು, ಅವನ ತಿಂದ ಮಕ್ಕೋತಾನಂತ. ಈಗ ಒಂದಿಟ್ಟು ಏನಾರ ಮಾಡೋಗು, ಒಂದಿಟ್ಟು ಉಪ್ಪು ಖಾರ ಉಳ್ಳಾಗಡ್ಡಿ ಈಡಾಗಿ ಹಾಕಿ ಮಾಡು, ಇಟಿಟ ಹಾಕಾಕ್ ಹೋಗ್ಬೇಡ. ನಾಲ್ಗಿ ಮೊದ್ಲ ಇಸ ಆಗೈತ್ ನಂದು, ಏನು ಶಿಮೆ ಹತ್ತವಲ್ದು, ಏನು ತಿನ್ನಾಕ ಆಗವಲ್ದು, ಏನು ಮಾಡಾಕ ಆಗವಲ್ದು. ಅದಕ್ಕೆ ಹ್ಮ್ ಒಂದಿಟ್ಟು ಈಡಗೆ ಉಪ್ಪು ಖಾರ ಎಲ್ಲ ಚಂದಾಗಿ ಹಾಕಿ ಖಾರ ಖಾರ ಹತ್ತಿರ್ಬೇಕು ನೋಡೋದು ಬಾಯಿಗೆ, ಬಾಯಾಗಿಟ್ಟು ಗುಟ್ಲೆ ಖಾರ ಅಂತೇಳಿ ಉಸ್ಗುಡಿರ್ಬೇಕು ನಾನು, ಹಂಗ ಮಾಡು. ಅಂದ್ರೆ ಒಂದಿಟ್ಟು ನಾಲ್ಗೆ ಅಂದ್ ಇಸಾರ ಬಿಟ್ಟು ಹೊಕ್ಕತಿ ಅದಕ್ಕೆ.
ಕೇಳಿದ್ರೇನ ನೀವ್ ಅನ್ಕೋತಿರ್ತೀರಿ ಜಯಕ್ಕ ಎಟ್ಟ ಬೈತಾಳೆವ ಅತ್ತಿನ ಪಾಪ ಅಂತೇಳಿ. ನೋಡ್ರಿ ಈ ಮುದುಕಿ ಬಾಸಿಮಿ ನೋಡ್ರಿ, ಬಾಸಿಮಿ ಗೆನತಿಕ್ಕಿ ಉಪ್ಪು ಖಾರ ಉಳ್ಳಾಗಡ್ಡಿ ಎಲ್ಲ ಈಡಗೆ ಹಾಕಿ ಏನಾರ ಮಾಡಿಕೊಡ್ಬೇಕಂತಕಿಗೆ. ಏನಾರ ಮಾಡಿಕೊಡಕ್ ನಾ ಏನು ಹೋಟೆಲ್ ನಡ್ಸಾಕತ್ತಾನಿ ಇಲ್ಲಿ? ಮನಿ ಕೆಲಸ ರಗಡು ಹೊಟ್ಟೇತಿ. ಈಗರ ಅಡಿಗೆ ಮಾಡಿ ಅಡಿಗೆ ಮನೆ ಬಿಟ್ಟ ಹೊರಗೆ ಎದ್ದು ಬಂದನಿ, ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡೀನಿ. ತನಗ ತಿನ್ನೋದು ಬಿಟ್ಟ ಮತ್ತ ಬಾಸಿಮಿ ಮಾಡಿಕೊಡ್ಬೇಕಂತಿಕಿಗೆ. ಏನ್ ಮಾಡಿಕೊಡ್ಲ ಈಗಕಿಗೆ?
ಇವ ಏನ್ ಮಾಡತ್ತೀರ್ ಬೇ?
ಏನಿಲ್ಲ ಬಾರಯ್ಯಪ್ಪ, ಅದೇನಂದ್ರ ಮುಂಜಾನ್ಯಾಗ ರೊಟ್ಟಿನ ತಿಂದೇನಪ್ಪ. ಈಗ ಹೊಳ್ಳಿ ರೊಟ್ಟಿ ತಿನ್ನಾಕಂದ್ರ ಒಂಥರ ಆಕತ್ ಬಿಡಯಪ್ಪ, ಜೀವ ಒಲ್ಲೆ ಅಂತತಿ, ಒಂಥರ ಬಾಯಿ ಇಸಾದಂಗ ಆಗ್ಬಿಟ್ಟತ್ ಬಿಡಯಪ್ಪ. ಯಾಕ ಏನಾಗೈತೆ ಏನ, ಕೂಳ ತಿನ್ನಾಕ ಆಗವಲ್ದು. ಹ್ಮ್ ರೊಟ್ಟಿ ತಿಂದ್ರ ಅನ್ನ ಉಣ್ಣುದಿಲ್ಲ, ಅನ್ನ ಉಂಡ್ರ ರೊಟ್ಟಿ ತಿನ್ನುದಿಲ್ಲ, ಏನು ತಿನ್ನಾಕ ಆಗವಲ್ದು. ಅದಕ್ಕ ಜೈ ಹೇಳಾಕತ್ತನಿ, ಮುಂಜಾನ್ಯಾಗು ರೊಟ್ಟಿನ ತಿಂದನ್ಲೇ, ಈಗ ರೊಟ್ಟಿ ತಿನ್ನಾಕ ಒಲ್ಲೆ, ಬ್ಯಾರೆ ಏನಾರ ಮಾಡು, ಸೀಮೆಗೆ ಉಪ್ಪು ಖಾರ ಈಡಗೆ ಹಾಕಿ ಒಂಥರ ಬಾಯಾಗಿಂದ ಇಸ ಬಿಟ್ಟು ಹೋಗಿರ್ಬೇಕು ನೋಡು, ಹಂಗೇನಾರ ಮಾಡಿ ಕೊಡು ಅಂತ ಹೇಳಾಕತ್ತಿದ್ನಿ. ಏನಾಗೈತೆ ಏನ ಶಂಕರ, ಕೂಳ ಹೋಗ್ವಲ್ಲ ನನಗ, ಊಟ ಹೋಗ್ವಲ್ದು. ಊಟ ಅಂದ್ರ ಮಕಕ್ಕೆ ಬಡ್ದಂಗ ಆಗಾಕತ್ತತ್ ನೋಡು. ನಿಮ್ ತಂಗಿ ಮನ್ಯಾಗಿದ್ದಾಗ ಜಗ್ಗು ತಿಂತಿದ್ನೇಪ್ಪ ನಾನು, ಹಂಗ ಎಳೆ ಕೆಳೆಕ ಬಿಸಿ ಬಿಸಿದ್ ಮಾಡಿ ಕೊಡ್ತಿತ್ತ ನನ್ನ ಮಗಳು ಪಾಪ, ಯಾವಾಗ ತಿನ್ನಬೇ ತಿನ್ಬೆ ಅಂತ ಹೇಳಿ. ಹಾ ಹಂಗಾಗಿ ಅಲ್ಲೇ ತಿಂತಿದ್ನಿಪ್ಪ. ಇಲ್ಲಿ ಬಂದಿಂದ ಯಾಕ ಹಂಗ ತಿನ್ನಾಕ ಆಗ್ವಲ್ದಲ್ಲ, ಏನಾಗೈತೆ ಏನ? ನಿಮ್ ತಂಗಿ ಸತೆ ಅನ್ನಕತ್ತಿತ್ ನೋಡು, ಯವ್ವ ಎಷ್ಟು ಸೊರಗಿ ಬೇ ನೀನು, ಭಾಳ ಸೊರಗಿ ನೋಡ್ಬೇ, ಊಟ ಚಂದಾಗೆ ಮಾಡ್ತಿಲ್ಲ ಬೇ, ಏನಾರ ಚಿಂತೆ ಮಾಡಾಕತ್ತೀನ ಅಂತ ಕೇಳಾಕತ್ತಿದ್ಲು. ಹಂಗಾಗ್ಬಿಟ್ಟತ್ ಬಿಡೆಯಪ್ಪ, ಯಾಕ ಊಟ ಹೋಗ್ವಲ್ದು, ಒಂದಿಟ್ಟು ಸೊರಗಿದಂಗ ಆಗೇನಿಲ್ಲ ನಾನು. ಹ್ಮ್ ಬಂದಾಗ ದಪ್ಪಿದ್ನಿ, ಇಲ್ಲಿ ಬಂದಿಂದ ಸೊರಗಿದಂಗ ಆಗೇನ್ ನೋಡು. ಹೌದಿಲ್ಲ ನಿನಗೂ ಹಂಗ ಅನ್ಸಾಕತ್ತಿಲ್ಲ?
ಹ್ಞೂ ಹೌದು ಬೇ, ನನಗೂ ಹಂಗ ಅನ್ಸಾಕತ್ತತಿ ಅನ್ಬೇಕಣ್ ನಾನು. ಮತ್ತೆ ನಮ್ಮವ್ವ ಏನಾರ ತಿಳ್ಕೊತಾಳ್ ಬಿಡು ಅಂತೆ ಸುಮ್ಮನೆ ಆಗಿದ್ನಿ ಬೇ. ತಂಗಿ ಹೇಳ್ಯಾಳ ನೋಡು, ಹೌದು ಬೇ, ಹಂಗಾಗಿ ಒಂದ್ ಸ್ವಲ್ಪ ಸೊರಗ್ದಂಗ ಆಗಿ ಬೇ ನೀನು. ಯಾಕೆ ಬೇ ನಿನಗೆ ಊಟ ಏನಾರ ಸಜ್ಜ ಆಗ್ವಲ್ದನ ಹೇಳು ನೀನು, ಏನು ಪ್ರಾಬ್ಲಮ್ ಆಗಾಕತ್ತತಿ ನನಗೆ ಹೇಳಿ ನೀನು, ನಾ ಎಲ್ಲ ಸುದ್ದಿ ಮಾಡ್ತೇನಂತ. ಊಟ ಮಾಡ್ಬೇ ನೀನು, ಹೊಟ್ಟೆ ತುಂಬ ಊಟ ಮಾಡಿರೋ ಮನುಷ್ಯ ಈಗ. ಆ ನಿನಗ ಏನ್ ಬೇಕು ಹೇಳಿ ನೀನು, ಮಾಡಿ ಕೊಡ್ತೇವಂತ ನಾವು. ನೀ ಏನು ಸಂಕೋಚ ಮಾಡ್ಕೋಬೇಡ, ಇದು ನಿನ್ನ ಮನಿ, ನಿನಗೇನ್ ಬೇಕು ಅನ್ನೋದು ಹೇಳಿ ನೀನು, ಜೈ ಮಾಡಿ ಕೊಡ್ತಾಳಂತ.
ಈ ಜೈ ಮಾಡಿಕೊಡ್ತಾಳೆ, ಆಳಿಟ್ಟಾನಿಲ್ಲ ಮನ್ಯಾಗ ಮಾಡಿ ಕೊಡಾಕ್ ನನಗ ನನಗ್ ನನಗ್ ಮತ್ತ ಈ ಕಸಬರಿಗೆ ತಗೊಂಡು ಬಾಂಡ್ಲಿ ತಿಳಿ ಮೇಲೆ ಒಂದು ಹಾಕ್ಲಿ ಅನಸ್ತತ್ ನೋಡು. ಮಾತು ನೋಡು, ಮಾತು ಸೊರಗ್ಯಾಳಂತ ನೋಡಕಿ, ಎತ್ತಾಗ ಸೊರಗಿದಂಗ ಕಾಣ್ತಿದ್ದಾಳು. ಕಣ್ಣಾಗಿನ ಎಮ್ಮಿ ಗುಡ್ಡ ಮಕ್ಕೊಂಡವನ ಇವಂಗ, ಮತ್ತೇನಾರ ಬಿದ್ದತೆ ಕಣ್ಣರ ತೋರಿಸ್ಕೊಂಬರ್ಬೇಕು ಡಾಕ್ಟರ್ ಕಡೆ ಹೋಗಿ. ಬಂದ್ ಇನ್ನ ಎಂಟು ದಿನ ಆಗಿಲ್ಲ, ಆ ಹೆಚ್ಚು ಕಡಿಮೆ ಎಂಟು ದಿನ ಆಗಿಲ್ಲ. ಎಂಟು ದಿನದಾಗ ಸೊರಗಿ ಬಿಡ್ತಿದ್ದಿತ್ತಲ್ಲ ಈ ಮುದುಕಿ. ಹ್ಮ್ ಈಕಿ ಮಗಳ ಕಣ್ಣಾಗು ಮಕ್ಕೊಂಡಾಕ ಅಂತತಿ ಎಮ್ಮಿ ಗೊಡ್ಡು ನೆಟ್ಗ ಕಣ್ಣ ತೆಗೆದು ನೋಡ್ಬಾರ್ದ. ಬಂದಾಗಿಂದ ಹಂಗ ಏಕ ಮಾಡಿಕೊಡ್ತಾನೆ ಈ ಮುದುಕಿಗೆ. ತಾಸ್ಗೊಮ್ಮೆ ತಾಸ್ಗೊಮ್ಮೆ ನನಗೆ ಹೊಟ್ಟೆ ಹಸತ್ಲೆ ಹೊಟ್ಟೆ ಹಸತ್ಲೆ ಅಂತೇಳಿ ಮಾಡಿಸ್ಕೊಂಡು ತಿಂದ ತಿಂತಾಳು ತಿಂದ ತಿಂತಾಳು, ಮತ್ತು ಊಟ ಸಜ್ಜ ಆಗ್ವಲ್ದಂತ ಈಕಿಗೆ. ಬಾಯಿ ಇಸ ಆಗೈತಂತ, ಎತ್ತಾಗೈತನದು ಬಾಯಿ ಇಸ. ತಾಯಿ ಮಗನ ಮಾತು ಕೇಳಿರ ಮತ್ತೆ ನನಗೆಲ್ಲಾ ಬಿಟ್ಟಕೊಟ್ಟ ಮಾಡ್ಕೊಂಡಾರ ಮಾಡ್ಕೊರಿ, ಏನಾರ ಬಗ್ರಿ ಅಂತೇಳಿ ಎಲ್ಲಾರ ಹೋಗ್ಬೇಕು ಅನ್ನಿಸ್ತತಿ. ಆದ್ರೂ ಏನು ಮಾಡೋಕ್ಕಾಗುದಿಲ್ಲ, ಎಲ್ಲಿ ಹೋಗ್ಲಿ, ಏನು ಮಾಡೋಕ್ಕಾಗುದಿಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಜಯಿ ಏನಾತ್ಲಿ, ಏನಾರ ಅಂದೇನ? ಏನಂದಿ?
ಆ ಏನನ್ಯ, ನಾ ಏನಂದಿಲ್ಲ, ಸುಮ್ಮನೆ ನಿಂತೇನೆ ನಾನು ನನ್ನ ಪಾಡಿಗೆ ನಾನು. ಏನ ಮಾತಾಡಕತ್ತಿದ್ರಲ್ಲ ಇಬ್ರು ತಾಯಿ ಮಗನು, ಮಾತಾಡ್ಲಿ ಅಂತ ಕೇಳಿಸ್ಕೊಂತ ನಿಂತಿದ್ನಿ. ನೀವ ಮಾತಾಡ್ಬೇಕು ಏನಂತೇಳಿ. ನಾ ಏನಂದಿಲ್ಲ, ಏನು ಅಂದಿಲ್ಲ.
ಹೌದನ? ಏನ ಅಂದಂಗ ಆತ ನನಗ. ಅದೆಲ್ಲ ಬಿಡು. ಹ್ಮ್ ಅವು ಹೇಳಿಳಲ್ಲಿ ಏನಾರ ಮಾಡಿಕೊಡಂತೇಳಿ ಮಾಡೋಗ್. ನನಗೂ ತಿನ್ನುವಂಗಾಗೈತಿ, ಏನಾರ ನನಗೂ ಹೊಟ್ಟಸ್ತತಿ. ಏನ್ ಮಾಡ್ತಿ? ಏನಾರ ಒಟ್ಟು ಚಲೋತಗೆ ಮಾಡು, ಉಪ್ಪು ಖಾರ ಎಲ್ಲ ಈಡಗೆ ಹಾಕಿ ಚಲೋತಗೆ ಮಾಡು. ಪಾಪ ಅವಂದು ಬಾಯಿ ಸಾಗಿತ್ತಂತ, ಅದಕ್ಕೆ ತಿನ್ನುವಂಗ ಮಸ್ತಾಗಿ ಚಲೋತಗೆ ಏನಾರ ಮಾಡು, ಮಸಾಲೆ ಗಿಸಾಲೆ ಹಾಕಿ. ಒಂದ್ ಕೆಲಸ ಮಾಡು, ಜೀರಾ ರೈಸ್ ಮಾಡ್ತೀಯನ್ಲೇ? ತಿನ್ನುವಂಗಾಗೆ ಭಾಳ ದಿನ ಆತ್ ನನಗೆ. ಹ್ಞೂ ಅನ್ಬೇಕನ್ ನಿನಗೆ ಮಾಡಿ ಕೊಡ್ಲಿ ಅಂತೇಳಿ ಆ, ತೆ- ಹೇಳಿದ್ದಿಲ್ಲ. ಜೀರಾ ರೈಸ್ ಮಾಡೋಗ್ಲಿ.
ಏನ ಶಂಕರ ಅದ್ ಹಂಗಂದ್ರ?
ಯವ್ವ, ಹಂಗಂದ್ರ ಜೀರ್ಗಿ ಈಡಗೆ ಹಾಕಿ ಮಸಾಲೆ ಅದು ಭಾಳಷ್ಟು ಹಾಕಿ, ಉಳ್ಳಾಗಡ್ಡಿ ಮಸಾಲಿ ಜೀರ್ಗಿ ಭಾಳಷ್ಟು ಹಾಕಿ, ಆ, ಜೀರಿಗೆ ಅನ್ನ ಬಿ ಅದು ಜೀರೆ ಜೀರಾ ರೈಸ್ ಅಂತಾರ ಅದಕ್ಕೆ. ಮಸ್ತಾಗಿರ್ತೈತಿ ಬೇ, ಬಾಯ ನಿಸ ಎಲ್ಲ ಬಿಟ್ಟು ಹೋಕತ್ ನೋಡು. ತಿನ್ಬೇಕು ಅದನ್ನ, ಆರೋಗ್ಯಕ್ಕೆ ಚಲೋ ಅದು. ಅದಕ್ಕೆ ಅದನ್ನ ಮಾಡಕ್ ಹೇಳ್ತಂತಡಿ, ಜೀರಾ ರೈಸ್ ತಿನ್ನುವಂತ್ಯ, ಬಾಯ ನಿಸ ಬಿಟ್ಟ ಹೊಕ್ಕತ್ ನಿಂದ.
ಏ ಹೌದನ? ಹ್ಮ್, ಆತ ಜೈ, ಅದ್ನ ಮಾಡೋಗ್ಲಿ ಹಂಗಾರ.
ಆ ಏನ ಜೀರಾ ರೈಸ? ಈಡಗೆ ಜೀರಿಗೆ ಹಾಕಿ ಮಾಡುವ ಅನ್ನ ಜೀರ್ಗಿಲ್ರಿ ಮನ್ಯಾಗ. ಒಂದ್ ಎರಡ ಅಂದ್ರೆ ಎರಡು ಇದ್ದುವು, ಅವನ್ನ ಪಲ್ಯಕ್ಕೆ ಹಾಕೇನೀಗ. ನಾಳೆ ಪಲ್ಯ ಮಾಡಾಕ್ ಜೀರ್ಗಿಲ್ಲ, ಇನ್ನು ಜೀರಿಗೆ ಹಾಕಿ ಅನ್ನ ಯಾವಾಗ ಮಾಡ್ಲಿ ನಾನು? ಇಲ್ಲಿಲ್ಲ. ಒಂದ್ ಕೆಲಸ ಮಾಡ್ರಂಗಾರ, ಹೋಗಿ ಸಂಗ್ಯಾನ ಅಂಗಡ್ಯಾಗ ಒಂದ್ ಪಾವ್ ಕಿಲೋ ಜೀರಿಗೆ ತಂದ್ಬಿಡೋಗ್ರಿ, ಮಾಡ್ತಾನಂತ. ಹಂಗ ಒಂದಿಟ್ಟು ಉದ್ರಿ ಕೊಡ್ದೈತ ಒಂದು ಸಂಗ್ಯಾಂದ, ಆ ಉದ್ರಿ ಕೊಟ್ಟು ಪಾವ್ ಕಿಲೋ ಜೀರಿಗೆ ತಂದು ಬಿಡೋಗ್ರಿ, ನಿಮಗ ಜೀರಾ ರೈಸು ಮಾಡಿ ಕೊಡ್ತಾನಂತ. ನಾಳೆ ನನಗ ಪಲ್ಯಕ್ಕೆ ಹಾಕಕ್ ಒಕ್ಕತಂತ. ಹೋಗಿ ತಂದ್ ಬಿಡೋಗ್ರಂಗಾರ ಹೋಗಿ. ಎಂಟುನೂರ ಐವತ್ತನ ಎಂಟುನೂರ ಎಪ್ಪತ್ತು ರೂಪಾಯಿನ ಉದ್ರಿ ಐತ ಒಂದು. ಹಾಂ, ಅದನ್ನಷ್ಟು ಕೊಟ್ಟು ಜೀರಿಗೆ ತೊಂಬರೋಗ್ರಿ. ಲಘು ಲಘು ಹೋಗ್ರಂಗಾರ, ಉಳ್ಳಾಗಡ್ಡೆ ಅದೆಲ್ಲ ಹೆಚ್ಕೋತನಿ. ನೀವು ಜೀರಿಗೆ ತಂದು ಗುಟ್ಲೇನ ಮಾಡಿ ಕೊಟ್ಟ ಬಿಡ್ತಾನೆ ಜೀರಾ ರೈಸ್, ಇಬ್ರು ಕೂಡಿ ತಿಂದ ಬಿಡಂತ್ರ ಈಗ.
ಏನು ಎಂಟ್ನೂರ ಎಪ್ಪತ್ತು ರೂಪಾಯಿ ಉದ್ರಿ ಕೊಟ್ಟು ಜೀರಿಗೆ ತರ್ಬೇಕಾ? ಹ್ಮ್, ಬ್ಯಾಡ್ ಬಿಡ್ಲೇ ಬ್ಯಾಡ. ಹ್ಮ್, ಸಂಗ್ಯಾನ ಅಂಗಡಿ ಅಷ್ಟು ದೂರ ಐತಿ, ಅಲ್ಲಿ ಹೋಗಿ ಉದ್ರಿ ಕೊಟ್ಟು ಜೀರಿಗೆ ತಂದು ಮನಿಗೆ ಬಂದು ಮತ್ತು ನೀ ಎಲ್ಲ ಒಗ್ಗರ್ಣಿ ಮಾಡಿ ಅದನ್ನ ಅನ್ನಕ್ಕೆ ಹಚ್ಚಿ ಅದನ್ನ ಕೊಟ್ಟು ಕೊಡ್ಬೇಕಂದ್ರೆ ಭಾಳ ಹೊತ್ತಾಗ್ಬಿಡ್ತೈತಿ. ಪಾಪ ನಮ್ಮ ಅವ್ಗೆ ಹೊಟ್ಟೆ ಹಸ್ತತಿ. ಬ್ಯಾಡ್ ಬಿಡು, ಜೀರಾ ರೈಸ್ ಕ್ಯಾನ್ಸಲ್, ಬ್ಯಾರೆ ಏನಾರ ಮಾಡು.